ಹಾಯ್ ಫ್ರೆಂಡ್ಸ್, ಕಾನೂನು ಕಲಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಭಾರತೀಯ ದಂಡ ಸಂಹಿತೆಯಲ್ಲಿನ ಅಪರಾಧವಲ್ಲದ ಕೃತ್ಯಗಳ ಬಗ್ಗೆ ತಿಳಿಯೋಣ. ಇದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನನ್ನು ಒತ್ತಿರಿ. ಈ ಅಪರಾಧವಲ್ಲದ ಕೃತ್ಯಗಳು ಸೆಕ್ಷನ್ 81ರಿಂದ 89ರ ವರೆಗಿನ ಬಗ್ಗೆ ಹೇಳುತ್ತವೆ ಹಾಗೂ ಇವುಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಮೊದಲನೆಯದಾಗಿ ಸೆಕ್ಷನ್ 81. ಇಲ್ಲಿ ಹಾನಿಯನ್ನುಂಟು ಮಾಡುವ ಸಂಭವವಿರುವ ಆದರೆ ಅಪರಾಧಿಕ ಉದ್ದೇಶವಿಲ್ಲದ ಮತ್ತು ಇತರ ಹಾನಿಯನ್ನು ನಿವಾರಿಸಲು ಮಾಡಿದಂತಹ ಕೃತ್ಯವು ಅಪರಾಧವಾಗುವುದಿಲ್ಲ. ಅಂದರೆ ಹಾನಿಯನ್ನುಂಟು ಮಾಡುವ ಅಪರಾಧಿಕ ಉದ್ದೇಶವಿಲ್ಲದೆ ಮತ್ತು ದೇಹಕ್ಕೆ ಅಥವಾ ಸ್ವತ್ತಿಗೆ ಉಂಟಾಗಬಹುದಾದ ಇತರ ಹಾನಿಯನ್ನು ನಿವಾರಿಸಲು ಅಥವಾ ಅದನ್ನು ತಪ್ಪಿಸಲು ಯಾವುದೇ ರೀತಿಯಾದಂತಹ ಸದ್ಭಾವನೆಯಿಂದ ಒಂದು ಕೃತ್ಯವನ್ನು ಮಾಡಿದ್ದರೆ ಆ ಹಾನಿಯನ್ನುಂಟು ಮಾಡುವ ಸಂಭವವಿದೆಯೆಂದು ತಿಳಿದು ಅದನ್ನು ಮಾಡಲಾಗುತ್ತಿದೆ ಎಂಬ ಕಾರಣ ಮಾತ್ರದಿಂದಲೇ ಆ ಕೃತ್ಯವು ಅಪರಾಧವಾಗುವುದಿಲ್ಲ. ಅಂದರೆ ಒಟ್ಟಾರೆಯಾಗಿ ಹೇಳುವುದಾದರೆ, ಯಾವುದೇ ಒಂದು ಅಪರಾಧಿಕ ಕೃತ್ಯವು ಉದ್ದೇಶವಿಲ್ಲದ ಮತ್ತು ಮತ್ತೊಬ್ಬರಿಗೆ ಅದರಿಂದ ಹಾನಿಯನ್ನು ನಿವಾರಿಸಲು ಮಾಡಿದಂತಹ ಕೃತ್ಯವು ಹಾಗೂ ಅದು ಯಾವುದೇ ರೀತಿಯಾದಂತಹ ಸದ್ಭಾವನೆಯಿಂದ ಕೂಡಿದ್ದರೆ ಅಂತಹ ಕೃತ್ಯಕ್ಕೆ ಯಾವುದೇ ರೀತಿಯಾದಂತಹ ಅಂತಹ ಕೃತ್ಯವು ಅಪರಾಧವಾಗಿರುವುದಿಲ್ಲ. ಸೆಕ್ಷನ್ 82, 7 ವರ್ಷಕ್ಕೆ ಕಡಿಮೆ ವಯಸ್ಸಿನ ಮಗುವಿನ ಕೃತ್ಯ. ಇಲ್ಲಿ 7 ವರ್ಷಕ್ಕೆ ಕಡಿಮೆ ವಯಸ್ಸಿನ ಮಗು ಮಾಡಿದಂತಹ ಕೃತ್ಯವು ಯಾವುದೇ ರೀತಿಯಾಗಿ ಅಪರಾಧವಾಗುವುದಿಲ್ಲ. ಏಕೆಂದರೆ ಆ ವಯಸ್ಸಿನ ಮಗುವಿಗೆ ಯಾವುದೇ ರೀತಿಯಾದಂತಹ ತಿಳುವಳಿಕೆಯೂ ಇರುವುದಿಲ್ಲ. ಸೆಕ್ಷನ್ 83, 7 ವರ್ಷಕ್ಕೆ ಮೀರಿದ ಆದರೆ 12 ವರ್ಷಕ್ಕೆ ಕಡಿಮೆ ವಯಸ್ಸಿನ ಅಪರಿಪಕ್ವ ತಿಳುವಳಿಕೆಯ ಮಗುವಿನ ಕೃತ್ಯವು ಅಪರಾಧವಾಗುವುದಿಲ್ಲ. ಅಂದರೆ 7 ವರ್ಷಕ್ಕೆ ಮೀರಿದ ಆದರೆ 12 ವರ್ಷಕ್ಕೆ ಕಡಿಮೆ ವಯಸ್ಸಿನ ಮಗು ಯಾವುದೇ ರೀತಿಯಾದಂತಹ ಒಂದು ಕೃತ್ಯವನ್ನು ಮಾಡುವಾಗ ಅದು ಆ ಸಂದರ್ಭದಲ್ಲಿ ತನ್ನ ವರ್ತನೆಯ ಸ್ವರೂಪ ಮತ್ತು ಪರಿಣಾಮಗಳನ್ನು ನಿರ್ಣಯಿಸಲು ಸಾಕಾಗಷ್ಟು ಸಾಕಾಗುವಷ್ಟು ತಿಳುವಳಿಕೆಯನ್ನು ಹೊಂದಿಲ್ಲದಿದ್ದರೆ ಆ ಮಗುವು ಮಾಡಿದಂತಹ ಕೃತ್ಯವು ಅಪರಾಧವಾಗುವುದಿಲ್ಲ. ಹೀಗಾಗಿ ಕಲಂ 83ರ ಅಡಿಯಲ್ಲಿ 7 ವರ್ಷಕ್ಕೆ ಮೀರಿದ ಹಾಗೂ 12 ವರ್ಷಕ್ಕೆ ಕಡಿಮೆ ವಯಸ್ಸಿನ ಅಪರಿಪಕ್ವ ತಿಳುವಳಿಕೆಯ ಮಗುವು ಮಾಡಿದಂತಹ ಕೃತ್ಯವು ಯಾವುದೇ ರೀತಿಯಾದಂತಹ ಅಪರಾಧವಾಗುವುದಿಲ್ಲ. ಸೆಕ್ಷನ್ 84 ಅಸ್ವಸ್ಥ ಮನಸ್ಸಿನ ವ್ಯಕ್ತಿಯು ಮಾಡಿದಂತಹ ಕೃತ್ಯದ ಬಗ್ಗೆ ಇಲ್ಲಿ ತಿಳಿಸಲಾಗುತ್ತದೆ. ಇಲ್ಲಿ ಯಾವುದೇ ಒಂದು ಕೃತ್ಯವನ್ನು ಮಾಡುವಾಗ ಮನಸ್ಸಿನ ಅಸ್ವಸ್ಥದ ಕಾರಣದಿಂದ ಆ ಕೃತ್ಯದ ಸ್ವರೂಪವನ್ನು ಅಥವಾ ತಾನು ಮಾಡುತ್ತಿರುವ ಆ ಕೃತ್ಯವು ಅಕ್ರಮವಾದುದು ಅಥವಾ ವಿಧಿಗೆ ವಿರುದ್ಧವಾದುದು ಎಂಬುದನ್ನು ತಿಳಿಯಲು ಆ ವ್ಯಕ್ತಿಯು ಅಸಮರ್ಥನಾದ ಎಂದು ಗೊತ್ತಾದಾಗ ಆ ಕೃತ್ಯವು ಅಪರಾಧವಾಗುವುದಿಲ್ಲ. ಒಟ್ಟಾರೆಯಾಗಿ ಕಲಂ 84 ಹೇಳುವುದಾದರೆ, ಅಸ್ವಸ್ಥ ಮನಸ್ಸಿನ ವ್ಯಕ್ತಿಯು ಮಾಡಿದಂತಹ ಕೃತ್ಯವು ಯಾವುದೇ ರೀತಿಯಾದಂತಹ ಅಪರಾಧವಾಗುವುದಿಲ್ಲ. ಸೆಕ್ಷನ್ 85 ತನ್ನ ಇಚ್ಛೆಯ ವಿರುದ್ಧ ಉಂಟು ಮಾಡಿದಂತಹ ಅಮಲಿನಲ್ಲಿ ವಿವೇಚಿಸಲು ಅಸಮರ್ಥನಾದಂತಹ ವ್ಯಕ್ತಿಯು ಹಾಗೂ ಆ ವ್ಯಕ್ತಿಯ ಕೃತ್ಯವು ಅಪರಾಧವಾಗುವುದಿಲ್ಲ. ಇಲ್ಲಿ ಒಬ್ಬ ವ್ಯಕ್ತಿಯು ಒಂದು ಕೃತ್ಯವನ್ನು ಮಾಡುವಾಗ ಅಮಲಿನ ಕಾರಣದಿಂದ ಆ ಕೃತ್ಯದ ಸ್ವರೂಪವನ್ನು ಅಥವಾ ತಾನು ಮಾಡುತ್ತಿರುವ ಕೃತ್ಯವು ಅಕ್ರಮವಾದುದು ಅಥವಾ ವಿಧಿಗೆ ವಿರುದ್ಧವಾದುದು ಎಂಬುದನ್ನು ಅರಿತುಕೊಳ್ಳಲು ಅಸಮರ್ಥನಾಗಿದ್ದರೆ ಹಾಗೂ ಆ ಕೃತ್ಯವು ಅಪರಾಧವಾಗುವುದಿಲ್ಲ. ಆದರೆ ಅಮಲು ಉಂಟು ಮಾಡಿದ ಪದಾರ್ಥವನ್ನು ಅವನಿಗೆ ಅರಿವಾಗದ ಹಾಗೆ ಅಥವಾ ಅವನ ಇಚ್ಛೆಗೆ ವಿರುದ್ಧವಾಗಿ ಸೇವನೆಯನ್ನು ಮಾಡಿಸಿರಬೇಕು. ಆಗ ಮಾತ್ರ ಆ ಕೃತ್ಯವು ಅಪರಾಧವಾಗುವುದಿಲ್ಲ. ಸೆಕ್ಷನ್ 86 ಅಮಲಿನಲ್ಲಿರುವ ವ್ಯಕ್ತಿಯು ಮಾಡಿದ ವಿಶಿಷ್ಟ ಉದ್ದೇಶ ಅಥವಾ ಅರಿವು ಅಗತ್ಯವಿರುವ ಅಪರಾಧದ ಬಗ್ಗೆ ಇಲ್ಲಿ ತಿಳಿಸಲಾಗುತ್ತದೆ. ಹಿಂದೆ ನೋಡಿದ ಕಲಂ ಅಂದರೆ ಸೆಕ್ಷನ್ 85 ಇದು ಅಮಲಿನಲ್ಲಿ ವಿವೇಚಿಸಲು ಅಸಮರ್ಥನಾದ ವ್ಯಕ್ತಿಯ ಕೃತ್ಯದ ಬಗ್ಗೆ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಸೆಕ್ಷನ್ 86 ಇಲ್ಲಿ ಆ ವ್ಯಕ್ತಿಯು ಮಾಡಿದಂತಹ ವಿಶಿಷ್ಟ ಉದ್ದೇಶ ಅಥವಾ ಅಗತ್ಯವಿರುವ ಅಪರಾಧದ ಬಗ್ಗೆ ತಿಳಿಯಲಾಗುತ್ತದೆ. ಇಲ್ಲಿ ವಿಶಿಷ್ಟ ಉದ್ದೇಶ ಅಥವಾ ಅರಿವಿಲ್ಲದ ಮಾಡಿದ ಒಂದು ಕೃತ್ಯವು ಅಪರಾಧವಾಗದಿರುವ ಸಂದರ್ಭಗಳಲ್ಲಿ ಆ ಕೃತ್ಯವನ್ನು ಅಮಲಿನಲ್ಲಿ ಮಾಡುವ ವ್ಯಕ್ತಿಗೆ ಅಮಲು ಉಂಟು ಮಾಡಿದ ಪದಾರ್ಥವನ್ನು ಅವನಿಗೆ ಅರಿವಾಗದ ಹಾಗೆ ಅಥವಾ ಅವನ ಇಚ್ಛೆಗೆ ವಿರುದ್ಧವಾಗಿ ಸೇವನೆ ಮಾಡಿಸಿದ್ದ ಹೊರತು ಅವನು ಅಮಲಿನಲ್ಲಿ ಇಲ್ಲದಿದ್ದರೆ ಯಾವ ಅರಿವನ್ನು ಹೊಂದಿರಬಹುದಾಗಿತ್ತೋ ಅದೇ ಅರಿವನ್ನು ಹೊಂದಿದ್ದರೆ ಹಾಗೆ ಅವನೊಡನೆ ವ್ಯವಹರಿಸತಕ್ಕದ್ದು. ಸೆಕ್ಷನ್ 87. ಮರಣವನ್ನು ಅಥವಾ ತೀವ್ರ ಗಾಯವನ್ನುಂಟು ಮಾಡುವ ಉದ್ದೇಶವಿಲ್ಲದೆ ಅಥವಾ ಉಂಟು ಮಾಡುವ ಸಂಭವವಿದೆಯೆಂದು ತಿಳಿಯದೆಯೇ ಅಥವಾ ಸಮ್ಮತಿ ಪಡೆದು ಮಾಡಿದಂತಹ ಕೃತ್ಯವು ಇಲ್ಲಿ ಅಪರಾಧವಾಗುವುದಿಲ್ಲ. ಅಂದರೆ ಮರಣ ಅಥವಾ ತೀವ್ರ ಗಾಯವನ್ನು ಉಂಟು ಮಾಡುವ ಉದ್ದೇಶವಿಲ್ಲದೆ ಮತ್ತು ಕೃತ್ಯವನ್ನು ಮಾಡುವವನು ಆ ಮೂಲಕ ಮರಣ ಅಥವಾ ತೀವ್ರ ಗಾಯ ಉಂಟಾಗುವ ಸಂಭವವಿದೆಯೆಂದು ತಿಳಿದೆಯೇ ಮಾಡಿದಂತಹ ಯಾವುದೇ ಕೃತ್ಯವಾಗಲಿ ಆ ಹಾನಿಯನ್ನು ಅನುಭವಿಸಲು ಸ್ಪಷ್ಟ ಅಥವಾ ಸೂಚ್ಯ ಸಮ್ಮತಿಯನ್ನು ಕೊಟ್ಟಿರುವಂತಹ 18 ವರ್ಷಕ್ಕೆ ಮೇಲ್ಪಟ್ಟು ವಯಸ್ಸಿನ ವ್ಯಕ್ತಿಗೆ ಆ ಕೃತ್ಯದಿಂದ ಸಂಭವಿಸಬಹುದಾದಂತಹ ಹಾನಿಯ ಅಥವಾ ಕೃತ್ಯವನ್ನು ಮಾಡುವವನು ಹಾನಿಯನ್ನು ಉಂಟು ಮಾಡುವ ಉದ್ದೇಶಿಸಿರಬಹುದಾದಂತಹ ಕಾರಣ ಮಾತ್ರದಿಂದಲೇ ಅಥವಾ ಆ ಹಾನಿಯ ಅಪಾಯವು ಸಂಭವವನ್ನು ಸಹಿಸಲು ಸಮ್ಮತಿ ಕೊಟ್ಟಿರುವಂತಹ ಯಾವುದೇ ವ್ಯಕ್ತಿಗೆ ತನ್ನ ಕೃತ್ಯದಿಂದ ಹಾನಿಯುಂಟಾಗುವ ಸಂಭವವಿದೆ ಎಂದು ಕೃತ್ಯವನ್ನು ಮಾಡುವವನಿಗೆ ತಿಳಿದಿರುವಂತಹ ಕಾರಣ ಮಾತ್ರದಿಂದಲೇ ಅದು ಅಪರಾಧವಾಗುವುದಿಲ್ಲ. ಕಲಂ 87ರ ಅಡಿಯಲ್ಲಿ ಒಟ್ಟಾರೆಯಾಗಿ ಹೇಳುವುದಾದರೆ, ಯಾವುದೇ ಒಬ್ಬ ವ್ಯಕ್ತಿಯು ಮತ್ತೊಬ್ಬನಿಗೆ ತೀವ್ರ ಗಾಯವನ್ನುಂಟು ಮಾಡುವ ಅಥವಾ ಮರಣವನ್ನು ಉಂಟುಮಾಡುವ ಉದ್ದೇಶವಿಲ್ಲದೆ ಆತನ ಸಮ್ಮತಿಯಿಲ್ಲದೆ ಮಾಡಿದಂತಹ ಕೃತ್ಯವು ಯಾವುದೇ ರೀತಿಯಾಗಿ ಇಲ್ಲಿ ಅಪರಾಧವಾಗುವುದಿಲ್ಲ. ಸೆಕ್ಷನ್ 88. ಒಬ್ಬ ವ್ಯಕ್ತಿಗೆ ಮರಣವನ್ನುಂಟು ಮಾಡುವ ಉದ್ದೇಶವಿಲ್ಲದೆ ಆ ವ್ಯಕ್ತಿಯ ಪ್ರಯೋಜನಕ್ಕಾಗಿ ಅವನ ಸಮ್ಮತಿಯನ್ನು ಪಡೆದು ಸದ್ಭಾವನೆಯಿಂದ ಮಾಡಿದಂತಹ ಕೃತ್ಯವೂ ಸಹ ಅಪರಾಧವಾಗುವುದಿಲ್ಲ. ಇಲ್ಲಿ ಮರಣವನ್ನುಂಟು ಮಾಡುವ ಉದ್ದೇಶವಿಲ್ಲದೆ ಒಬ್ಬ ವ್ಯಕ್ತಿಯ ಪ್ರಯೋಜನಕ್ಕಾಗಿ ಒಂದು ಕೃತ್ಯವನ್ನು ಮಾಡಿದರೆ ಸಂಭಾವ್ಯ ಅಪಾಯವನ್ನು ಅನುಭವಿಸಲು ಆ ವ್ಯಕ್ತಿಯು ಸ್ಪಷ್ಟ ಮತ್ತು ಸೂಚ್ಯ ಸಮ್ಮತಿಯನ್ನು ಕೊಟ್ಟಿದ್ದು, ಆ ಕೃತ್ಯದಿಂದ ಆ ವ್ಯಕ್ತಿಗೆ ಉಂಟಾಗಬಹುದಾದಂತಹ ಅಥವಾ ಆ ಕೃತ್ಯವನ್ನು ಮಾಡುವ ವ್ಯಕ್ತಿಯು ಉದ್ದೇಶಿಸಿರಬಹುದಾದಂತಹ ಅಥವಾ ಉಂಟಾಗುವ ಸಂಭವವಿದೆ ಎಂದು ಅವನು ತಿಳಿದಿರಬಹುದಾದಂತಹ ಹಾನಿಯ ಕಾರಣ ಮಾತ್ರದಿಂದಲೇ ಆ ಕೃತ್ಯವು ಅಪರಾಧವಾಗುವುದಿಲ್ಲ.
ಕೊನೆಯದಾಗಿ ಸೆಕ್ಷನ್ 89. ಇಲ್ಲಿ ಮಗುವಿನ ಅಥವಾ ಅಸ್ವಸ್ಥ ಚಿತ್ತ ಮನಸ್ಸಿನ ವ್ಯಕ್ತಿಯ ಪ್ರಯೋಜನಕ್ಕಾಗಿ ಸದ್ಭಾವನೆಯಿಂದ ಪೋಷಕನು ಮಾಡಿದಂತಹ ಅಥವಾ ಪೋಷಕನ ಸಮ್ಮತಿಯಿಂದ ಮಾಡಲಾದಂತಹ ಕೃತ್ಯವು ಅಪರಾಧವಾಗುವುದಿಲ್ಲ. ಅಂದರೆ 12 ವರ್ಷಕ್ಕೆ ಕಡಿಮೆ ವಯಸ್ಸಿನ ಅಥವಾ ಅಸ್ವಸ್ಥ ಮನಸ್ಸಿನ ವ್ಯಕ್ತಿಯ ಪ್ರಯೋಜನಕ್ಕಾಗಿ ಆತನು ಸದ್ಭಾವನೆಯಿಂದ ಅವನ ಪೋಷಕನು ಅಥವಾ ವಿಧಿಬದ್ಧವಾಗಿ ಆ ವ್ಯಕ್ತಿಯ ಮೇಲ್ವಿಚಾರಣೆಯನ್ನು ಹೊಂದಿರುವಂತಹ ವ್ಯಕ್ತಿಯು ಮಾಡಿದಂತಹ ಅಥವಾ ಅವನ ಸ್ಪಷ್ಟ ಅಥವಾ ಸೂಚ್ಯ ಸಮ್ಮತಿಯನ್ನು ಪಡೆದು ಮಾಡಲಾದಂತಹ ಯಾವುದೇ ಕೃತ್ಯವು ಅದರಿಂದ ಆ ವ್ಯಕ್ತಿಗೆ ಉಂಟಾಗಬಹುದಾದಂತಹ ಅಥವಾ ಅದನ್ನು ಮಾಡುವವನು ಉದ್ದೇಶಿಸಿರಬಹುದಾದ ಉಂಟಾಗುವ ಸಂಭವವಿದೆ ಎಂದು ಅವನು ತಿಳಿದಿರಬಹುದಾದಂತಹ ಯಾವುದೇ ಹಾನಿಯ ಕಾರಣದ ಮಾತ್ರದಿಂದಲೇ ಅದು ಅಪರಾಧವಾಗುವುದಿಲ್ಲ. ಅದೇ ರೀತಿಯಾಗಿ ಯಾವುದೇ ರೀತಿಯಾದಂತಹ ಕೃತ್ಯವು ಸದ್ಭಾವನೆಯಿಂದ ಮಾಡಲಾದಂತಹ ಕೃತ್ಯವಾಗಿದ್ದರೆ ಅದು ಅಪರಾಧವಾಗುವುದಿಲ್ಲ. ಇವೆಲ್ಲವೂ ಭಾರತೀಯ ದಂಡ ಸಂಹಿತೆಯ ಅಡಿಯಲ್ಲಿ ಅಪರಾಧವಲ್ಲದ ಕೃತ್ಯಗಳಾಗಿವೆ. ಇಂದಿನ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿರಿ. ಧನ್ಯವಾದಗಳು.